ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 14/8/2024 ಬುಧವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಕಂಪ್ಲೀಟ್ ಅನಾಲಿಸಿಸ್ ಮಾಡೋಣ. ಒನ್ ಮೋರ್ ಥಿಂಗ್ ಏನಪ್ಪಾ ಅಂದ್ರೆ, ನಿಫ್ಟಿ ಮತ್ತೆ BANK NIFTY ಎರಡರದು ಎಕ್ಸ್ಪೈರಿ ನಾಳೆನೇ ಇದೆ. Because 15ನೇ ತಾರೀಕು ನಮ್ಮ ಸ್ವಾತಂತ್ರ್ಯೋತ್ಸವ ಇದೆ. So happy Independence Day to everybody here. Because ಸ್ವಾತಂತ್ರ್ಯ ನಮ್ಮ ಜನ್ಮಸಿದ್ಧ ಹಕ್ಕಾಗಿತ್ತು, ಅದನ್ನ ಪಡ್ಕೊಂಡ್ಬಿಟ್ಟು ಅರೌಂಡ್ 78 ಇಯರ್ಸ್ ಆಗಿದೆ. ಸೊ ಎಲ್ರಿಗೂ ವಿಶಸ್ ಹೇಳ್ತಾ let start with today's analysis. ಅದಕ್ಕಿಂತ ಮುಂಚೆ ನಾವು ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ ಅನ್ನೋದ್ ಬಗ್ಗೆ ನೋಡಿದ್ರೆ, ಸೊ ಇದನ್ನ ಟ್ರೆಂಡ್ ಲೈನ್ ಈ ರೀತಿ ಡ್ರಾ ಮಾಡಿ ಇಟ್ಕೊಂಡಿದ್ವಿ. ಸೊ ಇದರ ಪ್ರಕಾರ 24,250 ಅಥವಾ 24,200 ಮೇಜರ್ ಸಪೋರ್ಟ್ ಅಂತ ಡಿಸ್ಕಷನ್ ಮಾಡಿದ್ವಿ. ಎಸ್, ಮಾರ್ಕೆಟ್ ಏನಾಯ್ತು end of the day, okay, ಅದನ್ನ ಮಧ್ಯಾಹ್ನ ಸೆಷನ್ ಅಲ್ಲಿ ಬ್ರೇಕ್ ಡೌನ್ ಮಾಡಿದ್ದಾನೆ. So which is was easy trade ಎಲ್ಲಿತ್ತಪ್ಪ ಅಂದ್ರೆ ಬ್ಯಾಂಕ್ ನಿಫ್ಟಿನಲ್ಲಿ ಇತ್ತು ಸರ್. ನಾನು ನಿಮಗೆ ಅಪ್ಡೇಟ್ ಕೂಡ ಮಾಡಿದ್ದೆ. This one I had updated that. Yes, market ನಲ್ಲಿ ಇನ್ ಕೇಸ್ ಏನಾದರೂ ಈ ಮೊಮೆಂಟಮ್ ಬಗ್ಗೆ ಎಕ್ಸ್ಪೆಕ್ಟ್ ಮಾಡಬಹುದು, ಇಲ್ಲ ಈ ರೀತಿ ಮಾಡಬಹುದು ಅಂತ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಕೂಡ ಅಪ್ಡೇಟ್ ಮಾಡಿದ್ವಿ. ಅಂಡ್ ನಿನ್ನೆ ಯೂಟ್ಯೂಬ್ ಅನಾಲಿಸಿಸ್ ಕೂಡ ಇದೇ ರೀತಿ ವರ್ಕೌಟ್ ಮಾಡಿದ್ವಿ. ಓಕೆ, ಅಂಡ್ ಟ್ರೇಡ್ ಈಸಿ ಇತ್ವಾ? Yes sir, it was very much easy sir. Because ನೋಡ್ಕೊಡ್ರಿ, support, support and support break down ಮಾಡದ್ಮೇಲೆ lower high ಅಂತಾರೆ ಇದನ್ನ. ಸೊ ಲೋವರ್ ಹೈ ಆಗಿದೆ because ಇದು ಲೋವರ್ ಹೈ ಅಂಡ್ ಇದೊಂದು ಲೋವರ್ ಹೈ. ಮಾರ್ಕೆಟ್ ಏನಾಗಿದೆ, ಬ್ರೇಕ್ ಮಾಡಿದೆ, ಇದಕ್ಕಿಂತ ಹೈ ಇಲ್ಲಿದೆ, right? So lower high break ಮಾಡಿದ್ಮೇಲೆ ನೀಟಾಗಿ ಎಂಟ್ರಿ ಆಗುತ್ತೆ, SL ಕೊಡ್ತೀರಿ. ಅಂಡ್ ನೋಡ್ಕೊಳ್ಳಿ ಸರ್, 50,000 ಫಸ್ಟ್ ಟಾರ್ಗೆಟ್ ಆಗಿತ್ತು. ಅಂಡ್ ಆಫ್ಟರ್ ಮಾರ್ಕೆಟ್ ಕೂಡ 49,800 ಆಸ್ಪಾಸ್ ಕೂಡ ಹೋದ. ಓಕೆ, ಇದೇ ರೀತಿ ಸ್ಟ್ರಕ್ಚರ್ ಕೂಡ ಫಿನ್ ನಿಫ್ಟಿನಲ್ಲಿ ಆಗಿತ್ತಾ? Yes sir. So it was also having a better structure here. So ಇದರ ಪ್ರಕಾರ ಕೂಡ ಮಾರ್ಕೆಟ್ ನಲ್ಲಿ ಏನಾಗಿತ್ತು sir, this was a major support. ಏನಾಗಿತ್ತು, ಮಾರ್ಕೆಟ್ ಬ್ರೇಕ್ ಡೌನ್ ಮಾಡ್ದ, ಮುಂಚಾನೆ ಇದನ್ನ ಕಂಟಿನ್ಯೂಸ್ಲಿ ರ್ಯಾಲಿ ಡೌನ್ ಸೈಡೇ ಮಾಡ್ದ. ಸೊ ನಾವು ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ 23,000 ಬರ್ಗೋ ಬಗ್ಗೆ ಅಂತ ಥಿಂಕ್ ಮಾಡಿದ್ವಿ. ವೆರಾಸ್ ಈ ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಆದ್ಮೇಲೆ ಇದು ಕೂಡ ವಿಚಾರ ಮಾಡಿದ್ದ ವಿಷಯ ಇತ್ತು, that is 22,700 or 600. So ಈ ರೀತಿ ಕೂಡ ನೀವು ಚೆನ್ನಾಗಿರೋ ದುಡ್ಡು ಮಾಡ್ಕೊಂಡಿದ್ದೀರಿ, ಸೆಲ್ಲಿಂಗ್ ಲೆವೆಲ್ ಅಂತ ತಿಳ್ಕೊಂಡಿದ್ದೀನಿ. ಸೊ ಎನಿವೇ, ನಾವು ಈಗ ಏನ್ ಮಾಡೋಣ, ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀವಿ. Starting the Nifty here. Okay, ನಿಫ್ಟಿಯಲ್ಲಿ ಏನೇನಾಗಿದೆ ಎಲ್ಲಾ ಡ್ರಾಯಿಂಗ್ಸ್ ನ ತೆಗೆದು ಹಾಕಿ ಕ್ಲಿಯರ್ ಆಗಿ ನೋಡೋಣ ಮಾರ್ಕೆಟ್ ಏನ್ ಶೋಕಾಸ್ ಮಾಡ್ತಾ ಇದೆ. ಸೊ ಒಂದಂತೂ ಕ್ಲಿಯರ್ ಆಯ್ತು. ಈಗ ಏನಪ್ಪಾ ಅಂದ್ರೆ ಹಿಂಡನ್ಬರ್ಗ್ ರಿಪೋರ್ಟ್ ಏನಾಯ್ತು, ನಮಗದ್ ಬೇಕಾಗಿಲ್ಲ ಸರ್. ಈಗ ಮಾರ್ಕೆಟಿಗೆ ಬೇಕಾಗಿರೋದು ಐದರ್ ನೀವು ವ್ಯಾಲ್ಯೂಡ್ ಹೆವಿ ಇದೀರಾ ಅಥವಾ ಚೀಪ್ ಇದೆಯಾ ಅನ್ನೋ ಒಂದು ಮಾತು ಬಂದಿದೆ. ಸೊ ಆಬ್ವಿಯಸ್ಲಿ ಮಾರ್ಕೆಟ್ ಟಾಪ್ ಅಲ್ಲದೆ ಕೆಲವೊಂದು ಸ್ಟಾಕ್ಗಳು ಅಂಡರ್ ವ್ಯಾಲ್ಯೂಡ್ ಅಲ್ಲ ಸರ್, ಹೆವಿ ವ್ಯಾಲ್ಯೂಡ್ ಆಗಿದೆ ಕೆಲವೊಂದು ಸ್ಟಾಕ್ಸ್ಗಳು. ಸೊ ಇನ್ ಕೇಸ್ ನಾನು ಒಂದು ಲಾಜಿಕಲ್ ನಿಮಗೆ ಒಂದು ಕನೆಕ್ಟ್ ಮಾಡ್ಲಿಕ್ಕೆ ಹೋದ್ರೆ, let me go to screener here. So ನಾ ಏನ್ ಮಾಡ್ತೀನಿ, ಕೆಲವೊಂದು ಸ್ಟಾಕ್ಸ್ ಗಳನ್ನ ತಗೋತೀನಿ, ಲೈಕ್ NHPC ಅಂತ ಒಂದು ಸ್ಟಾಕ್ ತಗೊಳ್ತೀನಿ. ಓಕೆ, ಲಾಜಿಕಲಿ ನೀವು ಕನೆಕ್ಟ್ ಮಾಡ್ಲಿಕ್ಕೆ ನೋಡ್ತೀರಿ. ಓಕೆ, ಪ್ರಾಫಿಟ್ ಲಾಸಿಗೆ ಬರ್ತೀನಿ ಸರ್. ಒಂದ್ ಲಾಜಿಕಲಿ ಥಿಂಕ್ ಮಾಡಿ, ಕಂಪೌಂಡ್ ಅಂಡ್ ಸೇಲ್ಸ್ ಗ್ರೋತ್ ಎಷ್ಟು ವರ್ಷ? 10 ವರ್ಷಗಳಿಂದ 3% ಜಾಸ್ತಿ ಜಾಸ್ತಿ, 1%, 0% and ಈ tentatively only -11%. Okay, very good sir. Profit growth ಎಷ್ಟಿದೆ ಸರ್? ಓನ್ಲಿ 10%, 7%, 8%, ಹತ್ರ ಹತ್ರ ಏನೂ ಇಲ್ಲ. ಬಟ್ ಸ್ಟಾಕ್ ಪ್ರೈಸ್ ಮಾತ್ರ ಸಿಕ್ಕಾಪಟ್ಟೆ ರೈಸ್ ಜಂಪ್ ಆಗಿದೆ. So is it going be value? So ನೋಡ್ಕೊಳ್ಳಿ, ಈ ರೀತಿ ನೀವು ಮಾರ್ಕೆಟ್ ನ ಅಳಿಬೇಕಾಗತ್ತೆ. ಸೇಲ್ಸ್ ಚೆನ್ನಾಗಿ ಗ್ರೋತ್ ಆಗಿಲ್ಲ, ಪ್ರಾಫಿಟ್ ಗ್ರೋತ್ ಆಗಿಲ್ಲ, ಆದ್ರೆ ಸ್ಟಾಕ್ಸ್ ಮಾತ್ರ ಸಿಕ್ಕಾಪಟ್ಟೆ ಓಡೋಗ್ಬಿಟ್ಟಿದೆ. This is called high inflated price. Okay, ಈ ರೀತಿ ಸ್ಟಾಕ್ಸ್ ಗಳನ್ನ ಅವಾಯ್ಡ್ ಮಾಡ್ಲಿಕ್ಕೆ ನೀವು ಟ್ರೈ ಮಾಡ್ತೀರಿ. ಸೊ ಅಂದ್ರೆ ಮಾರ್ಕೆಟ್ ನಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಏನಂದ್ರೆ, ಎನಿವೇ ಸ್ಕ್ರೀನರ್ ಅಲ್ಲಿ ಹೋಗ್ಬಿಟ್ಟು ಕೆಲವೊಂದು ವಿಷಯಗಳು ಇಲ್ಲಿ ಆಲ್ರೆಡಿ ಬಂದಿರುತ್ತೆ. You can check those all things. And investing point of view ಯಾರದೇ ವಿಷಯ ಅಥವಾ ಯಾರದೇ ಸಹಾಯ ಇಲ್ಲದೆ ನೀವು ಮಾಡ್ಬೇಕಂದ್ರೆ Playlist ಸಪರೇಟ್ ಆಗಿ ಕೊಟ್ಟಿದ್ದೀನಿ, ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ತೀರಿ. So let start with Nifty here. ನಿಫ್ಟಿಯಲ್ಲಿ ನೋಡ್ಕೊಂಡ್ರೆ ಮೂವಿಂಗ್ ಎವರೇಜ್ ಹಾಕೊಂಡ್ರೆ ಎಸ್ 50 ಡೇ ಮೂವಿಂಗ್ ಎವರೇಜ್ ಈಗ ಕಾಯ್ತಾ ಇರೋದು 24,000 ಹತ್ರ ಹತ್ರ, ಅಂದ್ರೆ ಲಾಜಿಕಲಿ ಅದು ಸಪೋರ್ಟ್ ಆಗಿ ವರ್ಕ್ ಮಾಡುತ್ತೆ. ಸೊ ಮೇಲ್ಗಡೆ resistance level 24,300 is very strong level ಅಂತ ಗೊತ್ತಾಗ್ತದೆ. 24,500 exactly, it is 24,500. So ಈಗ ಇದಂತೂ ಗೊತ್ತಾಯ್ತು. Okay, next go to 30 minutes. 30 minutes ಪ್ರಕಾರ ಒಂದಂತೂ ಕ್ಲಿಯರ್ ಆಯ್ತು, ಮಾರ್ಕೆಟ್ ಏನಾಯ್ತು, ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಆಯ್ತು. Okay, and major next level support ಇಲ್ಲೇ ಅದನ್ನು ಕೂಡ ಡ್ರಾ ಮಾಡೋಣ. ಒಂದು 24,000 ರೌಂಡ್ ನಂಬರ್ ಸೈಕಾಲಜಿ ಇದೆ, ಅದು ಕೂಡ ನಮ್ಮ ಮೇಜರ್ ಸಪೋರ್ಟ್ ಇದೆ. ಹೌದು, ಅದನ್ನ ಸ್ವಲ್ಪ ಈ ಕಡೆ ಎಕ್ಸ್ಟೆಂಡ್ ಮಾಡಿದ್ರು ಕೂಡ yes sir, it's earlier level support ಕೂಡ ಇತ್ತು ಅಂತ ತಿಳ್ಕೊತೀರಿ. ಮಾರ್ಕೆಟ್ ನೋಡಿ ಸರ್, ಪ್ರತಿ ಸಲ ಏನ್ ಮಾಡಿದ, ಇಲ್ಲಿ ಹೋಲ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡಿದಾನೆ. ಸೊ ಈಗ ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ ಸ್ವಲ್ಪ ಮೇಲ್ಗಡೆ ಬಂದ್ರು ಕೂಡ ಸೆಲ್ ಆನ್ ರೈಸ್ ಅನ್ನುವ ಒಂದು ಪಾಯಿಂಟ್ ಆಫ್ ವ್ಯೂ ನ ಕ್ರಿಯೇಟ್ ಮಾಡಿದಾನೆ, because already trend ನ ಬ್ರೇಕ್ ಡೌನ್ ಮಾಡಿದ್ದಾನೆ. ಓಕೆ, ಈ ಆಂಗಲ್ ಅಲ್ಲಿ ನೋಡಿದ್ರೆ in case market opening 24,200 ಆಗಲಿ 24,250 ಎಲ್ಲಾದ್ರೂ ಓಪನ್ ಆದ್ರೂ ಕೂಡ ಸೆಲ್ಲಿಂಗ್ ಗೆ ವಿಚಾರ ಮಾಡಬಹುದು ಈಸಿಯಾಗಿ. ಯಾಕೆ? ಸೊ ಒಂದು ಲಾಜಿಕಲಿ ಕನೆಕ್ಟ್ ಮಾಡೋಣ. ಅಂಡ್ ಇದು ಏನಪ್ಪಾ ಅಂದ್ರೆ ನಿನ್ನೆ ಅಥವಾ ಮೊನ್ನೆಯೋ ಲೋ ಆಗಿತ್ತು, ಅದನ್ನ ಮಾರ್ಕೆಟ್ ಇವತ್ತು ಬ್ರೇಕ್ ಡೌನ್ ಮಾಡಿದಾನೆ. ಅಂಡ್ ಇದು ಒಂದು ಮೇಜರ್ ರೆಸಿಸ್ಟೆನ್ಸ್ ತರ ಕೆಲಸ ಮಾಡುತ್ತೆ. That is 24,230 level ಅದು ಆಸ್ಪಾಸ್ ಬರುತ್ತೆ. ಓಕೆ, ಓಪನಿಂಗ್ 24,200, 24,250 ಎಲ್ಲೆಲ್ಲ ಓಪನ್ ಆದ್ರೂ ಕೂಡ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ನ ಹುಡುಕ್ತೀರಿ. ಸೊ ಇಲ್ಲಿ ಸೆಲ್ ಆಫ್ ಸಿಗ್ತಾ ಇದೆ, ಲೈಕ್ ನಮ್ಗೆ ಏನಾಗ್ತದೆ, ಇನ್ವರ್ಟೆಡ್ ಹ್ಯಾಮರ್ ಸಿಗ್ತಾ ಇದೆ, ಇಲ್ಲ ಅಂದ್ರೆ ಇಲ್ಲಿ ಒಂದು ಎಂ ಪ್ಯಾಟರ್ನ್ ಅಂತ ಕ್ರಿಯೇಟ್ ಆಗ್ತಾ ಇದೆ. ಸೊ ಲೋವರ್ ಹೈಸ್ ಕ್ರಿಯೇಟ್ ಆಗ್ತಾ ಇದೆ, selling patterns like bearish engulfing create ಆಗ್ತಾ ಇದೆ. ಸೊ ಅಂತ ಕೇಸಸ್ ನಲ್ಲಿ ಈ ಜಾಗದಲ್ಲಿ ಸೆಲ್ಲಿಂಗ್ ಹುಡುಕೋತೀರಿ. That is number one. Okay, in case gap up ಆಗಿದ್ರು ಕೂಡ ಅರೌಂಡ್ 60-70 ಪಾಯಿಂಟ್ ಗ್ಯಾಪ್ ಅಪ್ ಆದ್ರೂ ಕೂಡ ಮಾರ್ಕೆಟ್ ನಿಮಗೆ ಸೆಲ್ ಆಫ್ ಕ್ರಿಯೇಟ್ ಮಾಡಬಹುದು. ಯಾಕೆ ಆ ರೀತಿ ಆಂಗಲ್ ಅಲ್ಲಿ ಥಿಂಕ್ ಮಾಡ್ತೇನೆ ಅಂದ್ರೆ, ನಾವೇನ್ ಮಾಡೋಣ, ಫಿಬೋನಸಿ ತಗೊಳ್ಳೋಣ. ಸೊ ಇವತ್ತಿನ ಟಾಪ್ ದಿಂದ ಬಾಟಮ್ ವರ್ಗು ಹಾಕಿದ್ರೆ ಏನ್ ಮಾಡೋಣ, ಒಂದು ಫಿಬೋನಸಿ ಒಳಗಡೆ 61 ಮತ್ತೆ 50, 38% ಮತ್ತೆ 23% ಹಾಕೋಣ. ಅಂಡ್ ನೋಡೋಣ ಮಾರ್ಕೆಟ್ ನಲ್ಲಿ ಏನೇನ್ ಲೆವೆಲ್ ಅಲ್ಲಿ ಇಂಪಾರ್ಟೆಂಟ್ ಪ್ಲೇ ಇದೆ. ಸೊ ಲಾಜಿಕಲಿ ಕನೆಕ್ಟ್ ಮಾಡಿದ್ರೆ 38.2 ಲೆವೆಲ್ ಇಲ್ಲಿ ಮೇಜರ್ ರೆಸಿಸ್ಟೆನ್ಸ್ ಇದೆ. So during strong trend down side ಇದ್ದಾಗ Fibonacci 38.2 major point of view resistance ತರ ವರ್ಕ್ ಮಾಡುತ್ತೆ. So that is why 24,240 ಅಥವಾ 250 ಲೆವೆಲ್ ನಲ್ಲಿ ಮಾರ್ಕೆಟ್ ಸಿಕ್ಕರೆ ಸೆಲ್ ಆಫ್ ಮಾಡ್ತೀರಿ. ಸೊ ಈ ಲೆವೆಲ್ ನ ಸ್ವಲ್ಪ ಜಾಗರೂಕತೆಯಿಂದ ಚಿಂತೆ ಮಾಡ್ತೀರಿ, because valuable area.
ಓಕೆ, ಈಗಲ್ಲ sir market huge gap up like 24,280 ವರೆಗೂ ಓಪನ್ ಆಗ್ಬಿಟ್ಟು ಹೋಲ್ಡ್ ಮಾಡೇ ಬಿಟ್ಟ. ಸೊ ಅರ್ಲಿಯರ್ ಟ್ರೆಂಡ್ ಲೈನ್ ಏನಾಗಿದೆ, ವಾಪಸ್ ರೀಕ್ಲೇಮ್ ಆಗ್ಬಿಟ್ಟಿದೆ. ಸೊ ಅವಾಗ ಏನ್ ಮಾಡ್ತೀರಿ, ನೀವೇನ್ ಮಾಡ್ತೀರಿ, ಡಿಪ್ ತಗೊಳ್ತೀರಿ. ಅಂದ್ರೆ ಹೈಯರ್ ಲೋ ಎದರ ಆದ್ರೆ ಆಗ್ತಾ ಇದ್ರೆ ಮಾರ್ಕೆಟ್ ನಲ್ಲಿ ಪ್ರತಿಯೊಂದು ಹೈಯರ್ ಲೋಗೆ ಅಥವಾ ಡಿಪ್ ಬೈ ಆನ್ ಡಿಪ್ ಅನ್ನುವಂಥ ಪೊಸಿಷನ್ಸ್ ಕ್ರಿಯೇಟ್ ಮಾಡ್ತಾ 24,400, 24,500. That's is logical number 2. Okay, ಇಲ್ಲ ನೆಕ್ಸ್ಟ್ ಲೆವೆಲ್ ಅಲ್ಲಿ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಅಪ್ ಏನಿಲ್ಲ, ಅಥವಾ ಈ ರೀತಿ ಗ್ಯಾಪ್ ಅಪ್ ಕೂಡ ಇಲ್ಲ, ಫ್ಲಾಟ್ ಓಪನ್ ಆಗಿದ್ದಾನೆ 24,160 ಅಥವಾ 120 ಆಸ್ಪಾಸ್ ಇದ್ದಾನೆ ಅಂದ್ರೆ ನಮ್ಮ ಪ್ಲಾನ್ ಏನಪ್ಪ ಅಂದ್ರೆ ಒಂದು ಇಲ್ಲಿವರೆಗೂ ಬರ್ಲಿ ಬೌಂಡ್ರಿಗೆ ಟ್ರೇಡ್ ಮಾಡೋಣ, ಇಲ್ಲ ಮಾರ್ಕೆಟ್ ನಲ್ಲಿ ಈ ಲೋ ಬ್ರೇಕ್ ಆಗ್ಲಿ, that is 24,120 ನಮ್ಮ ಟಾರ್ಗೆಟ್ ಓಪನ್ ಇದೆ 24,000 to 23,950 level. Okay, ಇಲ್ಲಿ ಇವನ್ 50 ಡೇ ಮೂವಿಂಗ್ ಎವರೇಜ್ ಕೂಡ ಕಾಯ್ತಾ ಇದೆ ಅಂಡ್ ಮೇಜರ್ ಸಪೋರ್ಟ್ ಏರಿಯಾ ಕೂಡ ಇದೆ. ಓಕೆ, ಈ ಸಿಚುವೇಶನ್ ಅಲ್ಲ market opening around 24,040, around 100 points gap down ಆಗಿದ್ದಾನಪ್ಪ. So ಮಧ್ಯದಲ್ಲಿ ಇದ್ರೆ ನಿಮ್ಗೆ ಕೆಲಸ ಇಲ್ಲ, ಒಂದು ಈ ಬೌಂಡ್ರಿ ಸಿಗ್ಲಿ, ನೀವೇನಾದ್ರೂ ಬೈಯಿಂಗ್ ಲೊಕೇಶನ್ಸ್ ಪ್ಲಾನ್ ಹಾಕೋಬಹುದಾ? Yes, it's already buying location support ಇದೆ. ಬೈಯಿಂಗ್ ಸಪೋರ್ಟ್ ಸಿಕ್ಕರೆ ನೀವು ಟ್ರೇಡ್ ತಗೋತೀರಿ ಟಿಲ್ 24,140 ಲೆವೆಲ್. ಓಕೆ, ಇಲ್ಲ market huge gap down opening 24,000 ಆಸ್ಪಾಸ್ ಅಥವಾ 23,950 ನ ಓಪನ್, ಒಂದು 200 ಪಾಯಿಂಟ್ ಗ್ಯಾಪ್ ಡೌನ್ ಆದ್ರೂ ಕೂಡ ಮಾರ್ಕೆಟ್ ಸಡನ್ಲಿ ರಿಕವರ್ ಆಗೋ ಚಾನ್ಸಸ್ ಇರ್ತದೆ ಕೆಲವೊಮ್ಮೆ. ಸೊ ಆವಾಗ ಮಾರ್ಕೆಟ್ ಇಲ್ಲಿ ಬರುವವರೆಗೂ ವೇಟ್ ಮಾಡ್ತೀರಿ, ಈ ಗ್ಯಾಪ್ ಏರಿಯಾ ಏನ್ ಮಾಡುತ್ತೆ ವಾಪಸ್ ಫಿಲಪ್ ಆದ್ಮೇಲೆ ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತದ ನೋಡ್ಕೊಂಡು ಇಲ್ಲಿಂದ ಸೆಲ್ಲಿಂಗ್ ತಗೊಳ್ತೀರಿ. ಇಲ್ಲ ಈ ಗ್ಯಾಪ್ ಏರಿಯಾ ಮೇಲೆ ನಿಂತ್ಕೊಳ್ಳುತ್ತೆ ಅಂದ್ರೆ ನೀವು ಮ್ಯಾಕ್ಸಿಮಮ್ ಟಾರ್ಗೆಟ್ ಮಾಡೋದು 24,250 ಲೆವೆಲ್. ಓಕೆ, ಇಲ್ಲ ಮಾರ್ಕೆಟ್ ನಲ್ಲಿ ಅಂತ ಅಂತ ಸಿಚುವೇಶನ್ ಸರ್ ಬಹಳ ದೊಡ್ಡ ಗ್ಯಾಪ್ ಡೌನ್ ಆಗಿದೆ. ಸೊ ಅವಾಗ ಏನ್ ಮಾಡೋಣ, 24,000 ಆಸ್ಪಾಸ್ನೇ ಓಪನ್ ಆಗಿ ಬ್ರೇಕ್ ಡೌನ್ ಕೂಡ ಕ್ರಿಯೇಟ್ ಆಗಿದೆ. ಸೊ ಲಾಜಿಕಲ್ ಏನಾಗುತ್ತೆ, ಮಾರ್ಕೆಟ್ ವೀಕ್ ಆಗುತ್ತೆ. ಯಾಕೆ ಒಂದ್ಸಲ ಅಟ್ಯಾಕ್ ಆಗಿತ್ತು, ಎರಡು ಸಲ ಅಟ್ಯಾಕ್ ಆಗಿತ್ತು, ಪ್ರತಿ ಸಲ ಮಾರ್ಕೆಟ್ ಹೋಗ್ತದೆ. ಬಟ್ ಇಲ್ಲಿ ನೋಡ್ರಿ ಒಂದ್ಸಲ ಅಟ್ಯಾಕ್ ಆಗಿದೆ, ಪ್ರತಿ ಸಲ ಹೈಯರ್ ಲೋ ಮಾಡಿದ್ರೆ ವಾಪಸ್ ಬಂದಿಲ್ಲ. ಸೊ ಏನಾಯ್ತು ಸರ್, ಇಲ್ಲಿ ಬಯರ್ಸ್ ಇದಾರಂತೂ ಕ್ಲಿಯರ್ ಇದೆ. ಸೊ ಈ ಬಯರ್ಸ್ ಬ್ರೇಕ್ ಆಗ್ಬೇಕಂದ್ರೆ ಲೋವರ್ ಹೈ, ಇವತ್ತೇ ನೋಡಿದ್ರಲ್ಲ ನೀವು BANK NIFTY, ಅದೇ ರೀತಿ ಲೋವರ್ ಹೈ ಆಯ್ತಪ್ಪ ಅಂದ್ರೆ ಎಸ್ ನಾವೇನ್ ಮಾಡ್ತೀರಿ, ಸ್ಟಾಪ್ ಲಾಸ್ ನ ಇಲ್ಲಿ ಇಡ್ತೀರಿ, ಟಾರ್ಗೆಟ್ ಏನ್ ಮಾಡ್ತೀರಿ 23,800 ಅಂಡ್ 23,600 ವರೆಗೂ ಮಾರ್ಕೆಟ್ ಸ್ಲಿಪ್ ಆಗೋ ಚಾನ್ಸಸ್ ಹೆವಿ ಇದೆ. Because major level of support ನಮಗೆ ಪ್ಲೇ ಆಗೋದು ಈ area only. So 23,950 market hold ಮಾಡಲಿಲ್ಲ ನಾಳೆ ಅಂದ್ರೆ we are ready for rally for 23,600. It's ramp and go. ಅದು ಕೂಡ 200, 250 ಪಾಯಿಂಟ್, 300 ಪಾಯಿಂಟ್ ಕೂಡ ಸಿಗಬಹುದು ಅನ್ನೋ ಚಾನ್ಸಸ್ ಹೆವಿ ಇದೆ. ಓಕೆ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಕೆಲವೊಂದು ಬೌಂಡ್ರಿ ಅಂಡ್ ವ್ಯಾಲ್ಯೂಬಲ್ ಏರಿಯಾಗಳನ್ನ ಡಿಸ್ಕಷನ್ ಮಾಡಿದೀವಿ ಅಂಡ್ ಎಲ್ಲಾ ಆಂಗಲ್ ಕೂಡ ಡಿಸ್ಕಷನ್ ಮಾಡಿದ್ರೆ ನೆಕ್ಸ್ಟ್ ಉಳಿಯೋದೇನಪ್ಪ, ನಾಳೆ ಎಕ್ಸ್ಪೈರಿ ಅದಲ್ಲ. ಸೊ ಇನ್ ಕೇಸ್ ಮಾರ್ಕೆಟ್ ಇದರ ರೇಂಜ್ ಒಳಗಡೆ ಇದ್ರೆ ಮ್ಯಾಕ್ಸಿಮಮ್ 24,200 ಇಂದ 24,100 ಇದ್ರೆ ಸ್ಟ್ರಾಂಗಲ್ ಗಳನ್ನ ಪ್ಲೇ ಮಾಡಿ, that is easiest one week to make a money here. ಇಲ್ಲ ಅಂದ್ರೆ ಬೌಂಡ್ರಿ ಸಿಗ್ತಾ ಇದ್ರೆ ಸೆಲ್ಲಿಂಗ್ ಸಿಗುತ್ತೆ, ಕಾಲ್ ರೇಟಿಂಗ್ ಮಾಡಿ. ಸೊ ಇನ್ ಕೇಸ್ ಏನಾದ್ರು ಈಸಿಲಿ ತೀಟಾಡಿಕೆ ಆದ್ರೆ ದುಡ್ಡು ಸಿಗುತ್ತೆ. ಸೊ ಇಲ್ಲಿ ಸಿಗ್ತಾ ಇದ್ರೆ ಎಸ್ ಮಾರ್ಕೆಟ್ ಇಲ್ಲಿಂದ ಕೂಡ ನೀವು ಸೆಲ್ಲಿಂಗ್ ಮಾಡ್ಬೋದು, ಪುಟ್ ರೈಟಿಂಗ್ ಮಾಡ್ಬೋದು. ಸೊ ಈ ಬೌಂಡ್ರಿಗಳನ್ನ ವ್ಯಾಲ್ಯೂಬಲ್ ಏರಿಯಾಗಳಾಗಿ ತಿಳ್ಕೋತೀರಿ. Let's go to option chain. Option chain ಪ್ರಕಾರ ಮೇಜರ್ ಓಪನ್ ಇಂಟ್ರೆಸ್ಟ್ ಇರುವುದು ಎಲ್ಲಪ್ಪ ಅಂದ್ರೆ 24,200 ನಲ್ಲಿ. ಇಲ್ಲಿ ನಾವು ಟೆಕ್ನಿಕಲ್ ಆಂಗಲ್ ಅಲ್ಲಿ ಮೇಜರ್ ರೆಸಿಸ್ಟೆನ್ಸ್ ಅಂತ ಮಾರ್ಕ್ ಮಾಡಿದೀವಿ 38.2 ಲೆವೆಲ್ ಕೂಡ. ಸೊ ಆ ಲೆವೆಲ್ ನಲ್ಲಿ ಮೇಜರ್ ರೆಸಿಸ್ಟೆನ್ಸ್ ಇದೆ, ಅಂದ್ರೆ ಮೇಜರ್ ಓಪನ್ ಇಂಟ್ರೆಸ್ಟ್ ಕೂಡ ಇರೋದ್ರಿಂದ seller strong at this level ಅಂತ ಗೊತ್ತಾಗುತ್ತೆ. ನಂಬರ್ 1. ಕೆಳಗಡೆ ಬಂದ್ರೆ 24,100 ಹತ್ರ ಹತ್ರ 35 ಲಕ್ಷ ಆದ್ರೆ ಅದನ್ನ ಬಿಟ್ಬಿಟ್ರೆ major support and open interest play ಇದ್ರದ್ದು 24,000 ಲೆವೆಲ್ಗೆ. ಸೊ 24,000 ಏನಾದ್ರು ಬ್ರೀಚ್ ಆದರೆ, ವೀಕ್ನೆಸ್ ಕ್ರಿಯೇಟ್ ಆಗಿದೆ ನಿಜ ಆದ್ರೆ, we are ready for 23,800, because next highest level of support ಅಥವಾ ಓಪನ್ ಇಂಟ್ರೆಸ್ಟ್ ಕಾಣೋದು ಅಲ್ಲೇ ಇದೆ ಅಂಡ್ ಸಪೋರ್ಟ್ ಕೂಡ ಹೌದು. ಇದನ್ನ ಕೂಡ ಬ್ರೇಕ್ ಆಗ್ತಿದೆ 23,600 ಅನ್ನೋದಂತೂ ಕಾಮನ್ ಇದೆ ನಾವು ಥಿಂಕ್ ಮಾಡೋದು. So let us go to the upper side here. Call side ನೋಡಿದ್ರೆ ಎಲ್ಲಾ ಆಂಗಲ್ ನೋಡ್ಕೊಳ್ಳಿ ಸರ್, 24,400, 24,500 ಎಲ್ಲಾ ಲೆವೆಲ್ ನಲ್ಲಿ ಕೂಡ 79 lakh, 46 lakh, 85 lakh, so 95 lakh ಈ ರೀತಿ heavy heavy open interest writing ಆಗಿದೆ. ಅಂಡ್ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆದ್ರೆ ಏನು? ಸೊ ಇಲ್ಲಿ ಸೆಲ್ಲರ್ ಇದ್ದಾರೆ. ಸೊ ಈಸಿಲಿ ಸೆಲ್ಲರ್ ಇದ್ದಾರೆ ಅಂದ್ರಪ್ಪ ಏನ್ ಮಾಡ್ತಾರೆ, ಮಾರ್ಕೆಟ್ ನ ಮೇಲ್ಗಡೆ ಹೋಗ್ಲಿಕ್ಕೆ ಕೊಡುವುದಿಲ್ಲ. ಓಕೆ, ಇನ್ ಕೇಸ್ ಮಾರ್ಕೆಟ್ ಮೇಲ್ಗಡೆ ಬಂದ್ರೆ ಇವ್ರೇನ್ ಮಾಡ್ತಾರೆ, ಅವರೇಜ್ ಸೆಲ್ಲಿಂಗ್ ಮಾಡ್ತಾರೆ. ಮಾರ್ಕೆಟ್ ನಲ್ಲಿ ನೀವು ಏನಾದ್ರು ಬೈ ಮಾಡ್ಲಿಕ್ಕೆ ಹೋದ್ರೆ ಸಿಕ್ಕಾಕೊಂಡ್ಬಿದ್ರಿ, ಮತ್ತೆ ಮಾರ್ಕೆಟ್ ಕೆಳಗಡೆ ಬರುತ್ತೆ ಅಂತ ತಿಳ್ಕೋತೀರಿ. ಈ ರೀತಿ ಓಪನ್ ಇಂಟ್ರೆಸ್ಟ್ ನ ಚೆನ್ನಾಗಿ ಓದ್ಕೋತೀರಿ. ಆಪ್ಷನ್ ಚೈನ್ ಲೈವ್ ಅಲ್ಲಿ ಓದ್ಲಿಕ್ಕೆ ಬರಲ್ವಾ? Don't worry sir, ಅದಕ್ಕೂ ಕೂಡ Playlist ಕ್ರಿಯೇಟ್ ಮಾಡಿದೆ. ಆಪ್ಷನ್ ಚೈನ್ Playlist ಗಳನ್ನ ನಾನು ಡಿಸ್ಕ್ರಿಪ್ಷನ್ ಕೂಡ ಕೊಟ್ಟಿರ್ತೀನಿ, ನೀವು ನಮ್ಮ ಯೂಟ್ಯೂಬ್ Playlist ಚೆಕ್ ಮಾಡ್ಕೊಳ್ಳಿ, ಚೆನ್ನಾಗಿ ಓದ್ಕೊಳ್ಳಿ. Okay, let's go to the bank Nifty. Bank Nifty ಇದು ನಾಳೆ ಎಕ್ಸ್ಪೈರಿ ಇದೆ. ಸೊ ನಾನೇನ್ ಮಾಡ್ತೀನಿ, ಎಲ್ಲಾ ಡ್ರಾಯಿಂಗ್ಸ್ ನ ಮತ್ತೆ ತೆಗೆದಾಕ್ಬಿಟ್ಟು ಡ್ರಾಯಿಂಗ್ಸ್ ನ ಮತ್ತೊಮ್ಮಿಂದ ಶುರು ಮಾಡೋಣ. Let's go. One day candle ಒಳಗ್ ಬಂದ್ರೆ, ಸೊ ಮಾರ್ಕೆಟ್ ನಿನ್ನೆ ಏನ್ ಗೇನ್ ಮಾಡಿದ್ನಲ್ಲ ಎಲ್ಲವನ್ನು ಕಳ್ಕೊಂಡ್ಬಿಟ್ಟಿದ್ದಾನೆ. ಸೊ ಇನ್ ಡಿಸಿಷನ್ ಇತ್ತು, ಡಿಸಿಷನ್ ಆಗಿ ಬಿಟ್ಟಿದೆ. ಏನ್ ಡಿಸಿಷನ್ ಆಗಿದೆ? ಎಸ್ ಸರ್, ಇಲ್ಲಿ ಸೆಲ್ಲರ್ ಬೈಯರ್ ಫೈಟ್ ಆಗ್ತಾ ಇತ್ತು, ಈ ಡಿಸಿಷನ್ ಏನಾಯ್ತು, ಸೆಲ್ಲರ್ಸ್ ಅಂತೇಳಿ. Okay, so sellers win. So 20 and 50 day moving average ಒಂದು ಲಾಜಿಕ್ ಹೇಳ್ತೀನಿ ನಿಮ್ಗೆ. ಏನಪ್ಪಾ ನೀವು 20 day 50 day moving average logic ಅಂದ್ರೆ ಸಿಂಪಲ್ ಇದೆ. Moving average sir, 20 day moving average ಇದು ಕಾಣತ್ತಲ್ಲ ಸರ್, ನೀವು seven colour 20 day moving average, 50 day moving average ಈ ಕಲರ್. ಓಕೆ, ನಿಮ್ಗೆ ಕಾಣ್ತಾ ಇರ್ಬೋದು. ಸೊ ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ ಬೇರಿಶ್ ಹೋಗುತ್ತೆ ಅನ್ನೋದನ್ನ ಮೂವಿಂಗ್ ಎವರೇಜ್ ಪ್ರಕಾರ ಹೆಂಗೆ ಪತ್ತೆ ಹಚ್ಚೋದಪ್ಪ, ಸಿಂಪಲ್. 20 ಡೇ ಮೂವಿಂಗ್ ಎವರೇಜ್ ಮೇಲ್ಗಡೆಯಿಂದ 50 ಡೇ ಮೂವಿಂಗ್ ಎವರೇಜ್ ನ ಕ್ರಾಸ್ ಮಾಡ್ತಾ ಇದೆ, ಕೆಳಗಡೆ ಬರ್ತಾ ಇದೆ ಅಂದ್ರೆ ಮಾರ್ಕೆಟ್ ಬಿಯರಿಶ್ ಟರ್ನ್ ಆಗಿದೆ ಅಂತ ಅರ್ಥ. ಸೊ ಈಗ ಸದ್ಯದ ಮಟ್ಟಿಗೆ ಮಾರ್ಕೆಟ್ ಬಿಯರಿಶ್ ಟರ್ನ್ ಆಗಿದೆ and we can expect these level ಅಂತ ಹೇಳ್ತಾ ಇದೆ ಮಾರ್ಕೆಟ್ here. So ಇದು ನಾನು ಬ್ಯಾಕ್ ಟೆಸ್ಟ್ ಕೂಡ ಮಾಡಬಹುದು, ನಾವ್ ಹೇಳೋದು ರೈಟ್ ಇದೆಯಾ ರಾಂಗ್ ಇದೆಯಾ ಅಂತೇಳಿ ನೋಡ್ಕೊಳ್ಳಿ ಸರ್ ಬ್ಯಾಕ್ ಗ್ರೌಂಡ್ ನಲ್ಲಿ. So 20 day moving average 50 day moving average ನ ಕೆಳಗಡೆಯಿಂದ ಮೇಲ್ಗಡೆ ಪಾಸ್ ಮಾಡಿದ್ರೆ ಮೇಲ್ಗಡೆನೆ ಹೋಗಿದೆ. ಸೊ ಈ ರೀತಿ ನೀವು ನೋಡ್ಕೋಬೇಕು. ಯಾಕೆ ಸರ್ ಇದನ್ನು ಇಂಡಿಕೇಟರ್? ನೋ ಸರ್, ಇಲ್ಲಿ ಸ್ವಲ್ಪ ಮ್ಯಾಥಮೆಟಿಕ್ಸ್ ಇದೆ. ಸೊ ಕೆಲವೊಂದು 20 ದಿನಗಳಿಂದ ಮತ್ತು 30-50 ದಿನಗಳಿಂದ ಮಾರ್ಕೆಟ್ ನಲ್ಲಿ ಪ್ರೈಸ್ ಫ್ಲಕ್ಚುಯೇಷನ್ ಏನಾಗುತ್ತೋ ಅದರ ಬೇಸಿಸ್ ಮೇಲೆ ನಾವು ಪ್ರೈಸ್ ಆಕ್ಷನ್ ಮೇಲೆ ಬೇರಿಶ್ ಬುಲಿಶ್ ಅಂತ ಲೆಕ್ಕ ಹಾಕೊಳ್ಳೋದಕ್ಕೋಸ್ಕರ ಇದು ಹೆಲ್ಪ್ ಆಗುತ್ತೆ. ಈಗ ಸದ್ಯದ ಮಟ್ಟಿಗೆ ಮೂವಿಂಗ್ ಎವರೇಜ್ ಗಳನ್ನ ಲೆಕ್ಕ ಹಾಕೊಂಡ್ರು ಕೂಡ 20 ಡೇ ಮೂವಿಂಗ್ ಎವರೇಜ್ ಇಂದ ಮೇಲ್ಗಡೆಯಿಂದ ಕೆಳಗಡೆ ಪಾಸ್ ಆಗೋದ್ರಿಂದ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಮಾರ್ಕೆಟ್ ನೆಗೆಟಿವಿಟಿ ಕಂಟಿನ್ಯೂಷನ್ ಆಗುವುದು. ಓಕೆ, ಒಂದ್ ಕ್ಲಿಯರ್ ಆಯ್ತು ಅಂತ ತಿಳ್ಕೊತೀನಿ. So next go to the 1 hour. Okay, 1 hour ಅಲ್ಲಿ ಬಂದ್ಬಿಟ್ರೆ ಮೇಜರ್ ಆಗಿ ಸಪೋರ್ಟ್ ಗಳನ್ನ ಡ್ರಾ ಮಾಡೋಣ. So which is a major level of support ಅಂತ ಥಿಂಕ್ ಮಾಡಿದ್ರೆ, so this is a major level of support. ಇದು ಯಾಕೆ ಸುಮ್ನೆ ಎಲ್ಲಿ ಬೇಕಾದಲ್ಲಿ ಲೈನ್ ಹಾಕೋಬೋದಾ? Not like that. So logically think ಮಾಡೋಣ. ಎಲ್ಲಿ ಬೇಕಾದಲ್ಲಿ ಹಾಕೋದಿಲ್ಲ ಸರ್, ಯಾಕೆ ಅಂತ 49,600 could be a major support on the down line, number one. So earlier all time high ಆಗಿತ್ತು, ಮಾರ್ಕೆಟ್ ಅಲ್ಲಿ ಸೆಲ್ಲರ್ ಅಟ್ಯಾಕ್ ಮಾಡಿದ್ರು. ಆಮೇಲೆ ಏನಾಯಿತು ಸರ್, ಮತ್ತೆ ಸೆಲ್ಲರ್ ಅಟ್ಯಾಕ್ ಮಾಡಿದ್ರು. ಆಮೇಲೆ ಇದು ಎಲೆಕ್ಷನ್ ರಿಸಲ್ಟ್ ಸಿಕ್ಕಾಪಟ್ಟೆ ಬಿದ್ದಿದ್ದ ಅಂಡ್ ಮಾರ್ಕೆಟ್ ಅನ್ನು ಹೋಲ್ಡ್ ಮಾಡಿ ಹೋಗಿದ್ದಾನೆ ಅಂದ್ರೆ ಬಯರ್ಸ್ ಇದ್ದಾರೆ. ಓಕೆ, ಇಲ್ಲೇನಾಯ್ತು ಸರ್, ಮತ್ತೆ ಬಯರ್ಸ್ ಇದ್ದವ್ರೆ ಮತ್ತೆ ಪುಷ್ ಮಾಡಿದ್ರು. ಓಕೆ, ಮತ್ತೆ ಪುಷ್ ಮಾಡಿದ್ರೆ ಈಗ ವಾಪಸ್ ಮತ್ತೆ ಅಲ್ಲೇ ಬಂದ್ ನಿಂತ್ಕೊಂಡಿದೆ. ಸೊ ಮಾರ್ಕೆಟ್ ಒಂದೇ ಜಾಗಕ್ಕೆ ಪ್ರತಿ ಸಲ ಅಟ್ಯಾಕ್ ಮಾಡ್ತಾನೆ, sellers are going to be strong and buyers weak ಆಗುತ್ತಾರೆ. ಸೊ 49,600 ಕೆಳಗಡೆ ಇಂಪಾರ್ಟೆಂಟ್ ಲೆವೆಲ್ ಇದೆ. ಇದನ್ನ ಬ್ರೀಚ್ ಆದ್ರೆ ಮಾರ್ಕೆಟ್ ನಿಂತ್ಕೊಳ್ಳೋ ಸಾಧ್ಯತೆ ಕಡಿಮೆ ಇದೆ ಟಿಲ್ 49 ಅಥವಾ ಆಸ್ಪಾಸ್ 49,000 ಅಂತೂ ಬಂದೇ ಬರುತ್ತೆ, ನಂಬರ್ ಒನ್. ಅಂಡ್ ಅದ್ರ ಜೊತೆಗೆ ಜೊತೆಗೆ ನಾವು 48,800 ಅಥವಾ 48,000 ವರೆಗೂ ಕೂಡ ಮಾರ್ಕೆಟ್ ಸ್ಲಿಪ್ ಆಗೋ ಚಾನ್ಸಸ್ ಹೆವಿ ಇದೆ. ಸೊ ಇದನ್ನ ನೀವು ಆಂಗಲ್ ಅಲ್ಲಿ ತಿಳ್ಕೊತೀರಿ. ಕೆಲವೊಂದು ಪಾಯಿಂಟ್ಸ್ ನ ವೀಕ್ಲಿ ಆಂಗಲ್ ಇಂದ ನೋಡ್ಕೊಂಡ್ರು ಕೂಡ ಸ್ವಲ್ಪ ಈಸಿಯಾಗಿ ಕಾಣ್ತದೆ. ಸೊ ವೀಕ್ಲಿ ಆಂಗಲ್ ಇಂದ ನೋಡ್ಕೊಂಡ್ರೆ ಎಸ್ 1 2 3. ಓಕೆ, ಈ 1 2 3 ನಾವು ಟ್ರೆಂಡ್ ಲೈನ್ ಸಪೋರ್ಟ್ ನಾವು ತಗೊಂಡಿದ್ದೀನಿ ಅಂಡ್ 30 ಮಿನಿಟ್ಸ್ ವಾಪಸ್ ಸ್ವಿಚ್ ಮಾಡಿ ತೋರಿಸ್ತೀನಿ. ಸೊ ಈಗ ಮಾರ್ಕೆಟ್ ಇನ್ ಕೇಸ್ 49,600 ಏನಾದ್ರು ಬ್ರೀಚ್ ಆದ್ರೆ, ಸೊ ಲಾಂಗ್ ರೇಂಜ್ ಅಲ್ಲಿ ವರ್ಕ್ ಮಾಡಿದ್ರೆ 47,500 ಕೂಡ ಇಂಪಾರ್ಟೆಂಟ್ ಸಪೋರ್ಟ್ ವರ್ಕ್ ಆಗುತ್ತೆ ವೀಕ್ಲಿ ಆಂಗಲ್ ಪ್ರಕಾರ. ಓಕೆ, ಈಗ ಓಪನಿಂಗ್ ಎಲ್ಲೆಲ್ಲ ಆಗುತ್ತೆ ಅನ್ನೋದ್ಮೇಲೆ ಬೇಸಿಸ್ ಮೇಲೆ ಪ್ಲಾನ್ ಹಾಕೋಣ. ಸೊ ಓಪನಿಂಗ್ ಅರೌಂಡ್ 50,000 ಓಪನ್ ಆದ್ರೂ ನೋ ಪ್ರಾಬ್ಲಮ್, ಅಥವಾ 50,200 ಓಪನ್ ಆದ್ರೂ ನೋ ಪ್ರಾಬ್ಲಮ್ ಸರ್. ಯಾಕೆ ಮಾರ್ಕೆಟ್ ಸೆಲ್ಲಿಂಗ್ ಆಂಗಲ್ ಅಲ್ಲಿ ಟರ್ನ್ ಆಗಿದೆ ಗೊತ್ತಿದೆ. ಸೊ ಈ ಎಲ್ಲಾ ಲೆವೆಲ್ಗಳು ಸೆಲ್ಲಿಂಗ್ ಆಗುತ್ತೆ ಅಂತ ನಾನು ಯಾಕೆ ಹೇಳ್ತೀನಪ್ಪ, ಸಿಂಪಲ್ ಆಗಿ ಏನ್ ಮಾಡ್ತೀನಿ, ಫಿಬೋನಸಿ ಯೂಸ್ ಮಾಡ್ಕೊಂಡ್ಬಿಡ್ತೀನಿ. So let's say this one high to low ಏನ್ ಮಾಡಿದ್ರೆ ಫಿಬೋನಸಿ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಈ high to low Fibonacci use ಮಾಡ್ಕೊಂಡ್ರೆ ಗೊತ್ತಾಗೋದೇನಪ್ಪ ಅಂದ್ರೆ 50,200 ಹತ್ರ ಹತ್ರ 32.2 ಲೆವೆಲ್ ಇದೆ ಅಂಡ್ 50,000 ಹತ್ರ ಹತ್ರ ಏನಿದೆ 23.6 ಲೆವೆಲ್ ಇದೆ. ಈ ಎರಡು ಲೆವೆಲ್ಗಳು ಸೆಲ್ಲಿಂಗ್ ರೀತಿ ಕೆಲಸ ಮಾಡುತ್ತೆ. ಸೊ ಫಿಬೋನಸಿ ಆಂಗಲ್ ಪ್ರಕಾರ. ಸೊ ಓನ್ಲಿ ಸರ್ ಮಾರ್ಕೆಟ್ ಮೇಲೆಗಡೆ ಹೋಗುತ್ತಪ್ಪ ಅಂದ್ರೆ ಎಸ್ 50,400 ದಾಟ್ಬೇಕು. ಆ ಪಾಸಿಬಿಲಿಟಿ ಎಷ್ಟಿದೆ, 25 to 30% ಇದೆ. ಅದು ನಿಜವಾಗ್ಬೋದು. ಯಾಕೆ market is volatile, any can be happen. So ಇದನ್ನ ದಾಟಿದ್ರೆ ಎಸ್ ಮಾರ್ಕೆಟ್ ಕಂಪ್ಲೀಟ್ ಬುಲಿಶ್ ಆಗುತ್ತೆ ಅನ್ನೋ ಒಂದು ವಿಚಾರ ಮಾಡಬಹುದು. ಈ ರೀತಿ ಇಲ್ಲ ಮಾರ್ಕೆಟ್ ಹಂಗೇನಿಲ್ಲ ಸರ್, ಓಪನಿಂಗ್ ಈ ರೀತಿ ಏನಿಲ್ಲ. ಓಪನಿಂಗ್ ಅರೌಂಡ್ ಇದು ಅರೌಂಡ್ 49,600 ಓಪನ್ ಆಗಿದೆ. ಸೊ ಅರ್ಲಿಯರ್ ಮಾರ್ಕೆಟ್ ಇಂದ ಹೋಲ್ಡ್ ಮಾಡ್ಲೇಬೇಕು ಅನ್ನೋ ಒಂದು ಪೊಸಿಷನ್ ಅದಲ್ಲ, ಅಲ್ಲಿ ಓಪನ್ ಮಾಡಿದೆ. ಸೊ ಇಲ್ಲಿಂದ ಮಾರ್ಕೆಟ್ ಏನಾಗಬಹುದು, ಕಂಟಿನ್ಯೂಸ್ ರ್ಯಾಲಿ ತಗೋಬಹುದು, 50,000 ಹತ್ರ ಹತ್ರ ಬಂದು ಟೈಮ್ ಪಾಸ್ ಆಗ್ತಾ ಆಗ್ತಾ ಕ್ಲೋಸ್ ಆಗ್ಬಹುದು, ಎಕ್ಸ್ಪೈರಿ ಆಗ್ಬಹುದು, ನಾಳೆ ಇದ್ರೆ ಎಕ್ಸ್ಪೈರಿ ಇದೆ. ಓಕೆ, ಸೊ ಈ ರೀತಿ ಇಲ್ಲ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಡೌನ್ 49,600 ಕೂಡ ಮಾರ್ಕೆಟ್ ಬ್ರೀಚ್ ಡೌನ್ ಮಾಡಿದಾನೆ, ಲೋವರ್ ಹೈ ಕನ್ಫರ್ಮ್ ಆಗಿದೆ.
Sir, it's ready for 49,000 ಆಸ್ಪಾಸ್ ಅಥವಾ 48,800 ಅಂತ ಥಿಂಕ್ ಮಾಡ್ತೀರಿ. That's easiest way of thinking ನಾವು. ಸೊ ಇದು ಮಾತ್ರ ಈಸಿ ಇದೆ 49,600 ಕೆಳಗಡೆ. ಸೊ ಇನ್ ಕೇಸ್ ಏನಾದ್ರು ಬೈ ಮಿಸ್ಟೇಕ್ ನಿಮ್ಗೆ ಇಲ್ಲೆಲ್ಲ ಸಿಗ್ತಾ ಇದೆ, ನಾನು ಆಪ್ಷನ್ ಕಾಲ್ ಬೈ ಮಾಡ್ತೀನಿ. ಸೊ ಬೈ ಇರ್ಬೋದು, ಬೈ ಮಿಸ್ಟೇಕ್ ನಿಮ್ಗೆ ಪ್ರಾಫಿಟ್ ಆದ್ರೂ ಆಗ್ಬೋದು, why not? But seller angle ಅಲ್ಲಿ ಇರೋದ್ರಿಂದ ಮೋಸ್ಟ್ ಪ್ರಾಬಬ್ಲಿ ಇಲ್ಲಿ ಬೈಯಿಂಗ್ ಬರುತ್ತೆ, ಸೆಲ್ಲಿಂಗ್ ಬರುತ್ತೆ, ಮಾರ್ಕೆಟ್ ಅಪಚ್ಚಿ ಆಗೋ ಚಾನ್ಸಸ್ ಹೆವಿ ಇರ್ತದೆ. ಸೊ ಇಲ್ಲಿ ಬೈಯಿಂಗ್ ಕಾಲ್ ಮಾಡೋದು ಅಷ್ಟು ಲಾಜಿಕ್ ಇರೋದಿಲ್ಲ, ಬಟ್ ಈ ಲೆವೆಲ್ ಬ್ರೇಕ್ ಡೌನ್ ಆದ್ರೆ ಈಸಿ ಇದೆ. ಓಕೆ ಸರ್, ಕಾಲ್ ಬೈ ಮಾಡಬಾರ್ದ ಹಂಗಾದ್ರೆ ಇಲ್ಲಿಂದ? ಸರ್, ಲಾಜಿಕಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮ್ಗೆ. ಎಸ್, ಮಾರ್ಕೆಟ್ ಮಾಡ್ಬೋದು ಸರ್. ಮೇಲ್ಗಡೆ ಹೋಗಿ ಇಲ್ಲಿ ಕೆಳಗಡೆ ಬಂದು ಈ ರೀತಿ ಡಬ್ಲ್ಯೂ ಪ್ಯಾಟರ್ನ್ ಮಾಡಿದ್ದ ಅಂದ್ರೆ ಮಾಡಿ ಸರ್. ಅವಾಗ ಏನ್ ಮಾಡ್ತೀರಿ ಅಂದ್ರೆ ಸಿಂಪಲ್. ಸೊ 50,000 ಕಾಲ್ ನ ಬೈ ಮಾಡಿದ್ರೆ 50,200 ಕಾಲ್ ಸೆಲ್ ಮಾಡ್ತೀರಿ. ಇದರ ಅರ್ಥ ಏನು? +1 -1 bull call spread ಆಗುತ್ತೆ. ಸೊ ಮಾರ್ಕೆಟ್ ಮೇಲ್ಗಡೆ ಹೋದ್ರೆ ಒಂದು ಲೆವೆಲ್ ನಲ್ಲಿ ಪ್ರಾಫಿಟ್ ಆಗ್ತದೆ, ಬಟ್ ಲಾಸ್ is limited ಅನ್ನೋ ಒಂದು ಪವರ್ ಇದೆ. ಸೊ ಇನ್ನಗೆ ನೆಕೆಡ ಕಾಲ್ ಬೈ ಮಾಡಿದ್ರೆ ಏನಾಗುತ್ತೆ? Logically you are losing all the premium. Okay, ಈ ರೀತಿ ಮಾಡಿದ್ರೆ ಎಸ್ ಸರ್, ನಿಮಗೆ ಒಂದು ಅಮೌಂಟ್ ಕೂಡ ಉಳಿಯುತ್ತೆ ಅನ್ನೋ ಒಂದು ಚಾನ್ಸ್ ಇದೆ. In case market break even ಮೇಲ್ಗಡೆ ಹೋದ್ರೆ ದುಡ್ಡು ಮಾಡೇ ಮಾಡ್ತೀರಿ. ಸೊ ಕೆಲವೊಮ್ಮೆ ಹ್ಯೂಜ್ ಗ್ಯಾಪ್ ಅಪ್ ಕೂಡ ಕ್ರಿಯೇಟ್ ಮಾಡಿದ್ರೆ 50,400 ದಾಟಿದ್ರೆ ಮಾತ್ರ ಒಂದು ಲಾಜಿಕಲಿ ಮಾರ್ಕೆಟ್ ಮೇಲೆಗಡೆ ಹೋಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ, because Fibonacci level 61.8 level ಇದೆ ಅಲ್ಲಿ. So in case gap down ಆದ್ರೆ ಎಸ್, ಮಾರ್ಕೆಟ್ ನಲ್ಲಿ 49,600 ಕೆಳಗಡೆ ಹೋದ್ರೆ ಈಸಿ ಇದೆ. ಸೊ ಈ ಎಲ್ಲಾ ಲೆವೆಲ್ ಲೈಕ್ 50,400 ಹಿಡಿದು 49,800 ವರೆಗೂ ಮಾರ್ಕೆಟ್ ಎಲ್ಲೋ ಟ್ರೇಡ್ ಆಗ್ತಾ ಇದ್ರೆ ಸೆಲ್ಲಿಂಗ್ ಆಂಗಲ್ ಅಲ್ಲಿ ಸ್ಟ್ರಾಂಗಲ್ ಗಳನ್ನ ಅಥವಾ ಸ್ಟ್ರಾಡಲ್ ಗಳನ್ನ ಮಾಡ್ಲಿಕ್ಕೆ ನೋಡಿ. That is 50,000 ಬಗ್ಗೆ ಮಾರ್ಕೆಟ್ ಕ್ಲೋಸ್ ಆಗೋ ಚಾನ್ಸಸ್ ಇರುತ್ತೆ because of expiry ಅಥವಾ round number psychology. Huge gap down, gap down, gap up and flat angle ಅಲ್ಲಿ ಮತ್ತೆ ಮೇಜರ್ ವ್ಯಾಲ್ಯೂ ಏರಿಯಾ ಕೂಡ ಫಿಬೋನಸಿ ಆಂಗಲ್ ಅಲ್ಲಿ ಕೂಡ ಡಿಸ್ಕಷನ್ ಮಾಡಿದ್ವಿ. Let's go to option chain. Option chain ಪ್ರಕಾರ ಮೇಜರ್ ಓಪನ್ ಇಂಟ್ರೆಸ್ಟ್ ಎಲ್ಲಿದಪ್ಪ? 49,800ಗೆ ಎಷ್ಟದಪ್ಪ? 11 lakhs. Okay, ಇದನ್ನ ಬಿಟ್ಬಿಟ್ರೆ ಡೈರೆಕ್ಟ್ ಆಗಿ ಸಿಗೋದೇ 49,500. ಓಕೆ, ಮೇಜರ್ ಸಪೋರ್ಟ್ ಇದೆ 49,600 ಹತ್ರ ಹತ್ರ. ಎಸ್, 49,500 ಕೂಡ ಬ್ರೀಚ್ ಆದ್ರೆ ಸರ್ ಮಾರ್ಕೆಟ್ ನಲ್ಲಿ ನಡುವೆಯಲ್ಲಿ ಸ್ಟಾಪ್ ಸಿಗೋದಿಲ್ಲ, because next highest open interest ಇರೋದು 24,57,000. So market can slip till 49,000 level. So most robust down side ಸಿಗುತ್ತೆ 49,600 ಆದ್ರೂ ಮಾರ್ಕೆಟ್ ಏನಾದ್ರು ಬ್ರೇಕ್ ಡೌನ್ ಆದ್ರೆ. ಸೊ ಈಸಿ ಇದೆ. ಇನ್ ಕೇಸ್ ಮೇಲ್ಗಡೆ ಲಾಜಿಕಲಿ ಥಿಂಕ್ ಮಾಡಿದ್ರು ಕೂಡ 50,000 ಅಲ್ಲಿ 23 ಲಕ್ಷ ಅಂಡ್ 50,300 ನಲ್ಲಿ 50,500 ನಲ್ಲಿ ಕೂಡ. ಸೊ ಓಪನ್ ಇಂಟ್ರೆಸ್ಟ್ ಎಲ್ಲಾ ಕಡೆ ಕಾಲ್ ನಲ್ಲಿ ಹೆವಿ ಬಿಲ್ಟಪ್ ಆಗಿರೋದ್ರಿಂದ most probably market gap up open ಆದ್ರೂ ಕೂಡ ಸೆಲ್ ಆಫ್ ಆಗೋ ಚಾನ್ಸಸ್ಗೆ ಹೆವಿ ಇದೆ, because ಇವರು ಈಸಿಯಾಗಿ ಮಾರ್ಕೆಟ್ ನ ಬಿಟ್ಕೊಡೋದಿಲ್ಲ ಮೇಲ್ಗಡೆ ಹೋಗ್ಲಿಕ್ಕೆ. ಸೊ ಈ ರೀತಿ ಥಿಂಕ್ ಮಾಡ್ತೀರಿ, ಸ್ಟ್ರಾಂಗಲ್ ಸ್ಟ್ರಾಡಲ್ ಕೂಡ ಥಿಂಕ್ ಮಾಡಿದಿರಿ. ಸೊ ಫಿನಿಫ್ಟಿ ಲಾಸ್ಟ್ ನೋಡ್ಕೊಂಬಿಡೋಣ ಮಾರ್ಕೆಟ್ ಅಲ್ಲಿ ಏನ್ ಶೋಕಾಸ್ ಮಾಡ್ತಾ ಇದೆ. ಸೊ BANK NIFTY ತರ ಏನಿದೆ, ಚೇಂಜಸ್ ಏನಿಲ್ಲ, ಜಸ್ಟ್ ಲಾಜಿಕಲಿ ಒಂದು ಸಪೋರ್ಟ್ ನ ಡ್ರಾ ಮಾಡೋಣ. ಸೊ ನಮಗೊಂದು ಆಂಗಲ್ ಅಲ್ಲಿ ಗೊತ್ತಾಗ್ಲಿ ಮಾರ್ಕೆಟ್ ಅಲ್ಲಿ ಎಲ್ಲಿ ಸಪೋರ್ಟ್ ಇದೆ, ರೆಸಿಸ್ಟೆನ್ಸ್ ಇದೆ ಅಂತೇಳಿ.
ಸೊ ಈಗ ಸದ್ಯದ ಮಟ್ಟಿಗೆ ಇದೇ major support sir. And market ನಲ್ಲಿ ಬ್ಯಾಂಕ್ ಕೂಡ ಅದೇ ಆಲ್ಮೋಸ್ಟ್ ಸಪೋರ್ಟ್ ಆಗಿ ನಿಂತ್ಕೊಂಡಿತ್ತು. ಯಾವ್ದಪ್ಪ ಅಂದ್ರೆ major support level 22,500 level. So market 22,500 ನ ಹೋಲ್ಡ್ ಮಾಡ್ತಾನ ಅಥವಾ ಬ್ರೀಚ್ ಮಾಡ್ತಾನ? ಎಸ್, ಮಾರ್ಕೆಟ್ ಇದನ್ನ ಬ್ರೀಚ್ ಮಾಡಿದ್ರೆ ಲೋವರ್ ಆದ್ರೆ yes, we are ready for 22,300 and below level targets. ಇಲ್ಲ ಬೈ ಮಿಸ್ಟೇಕ್ ಮಾರ್ಕೆಟ್ ಹೋಲ್ಡ್ ಮಾಡಿದ್ರೆ ಈಸಿ ಇಲ್ಲ ಸರ್. ಏನಾಗುತ್ತೆ, ಮಾರ್ಕೆಟ್ ಸೆಲ್ ಆಫ್ ಆಗಿರೋದ್ರಿಂದ ಒಂದು ಅಪ್ಸೈಡ್ ಕೊಡಬಹುದು, ಶಾರ್ಟ್ ಕವರಿಂಗ್ ಆಗ್ಬೋದು. ಅಂಡ್ ಮತ್ತೆ ಮಾರ್ಕೆಟ್ 22,800 ಇಂದ ಮತ್ತೆ ಸೆಲ್ ಆಫ್ ಆಗುವ ಚಾನ್ಸಸ್ ಹೆವಿ ಇದೆ. ಈ ಲೆವೆಲ್ ನಲ್ಲಿ ನೀವು ಸೆಲ್ಲಿಂಗ್ ಮಾಡ್ಲಿಕ್ಕೆ ನೋಡ್ತೀರಿ 22,800. ಯಾಕಪ್ಪ ಸುಮ್ಮನೆ 22,800 ಸೆಲ್ ಆಫ್ ಅಂತಿದ್ದೀರಿ ಸರ್? ಸಿಂಪಲ್, ಆಪ್ಷನ್ ಚೈನ್ ಬದಲು ನೀವೇನ್ ಮಾಡ್ತೀರಿ, ಫಿಬೋನಸಿ ಯೂಸ್ ಮಾಡ್ಕೋತೀರಿ. ಯೂಸ್ ಮಾಡ್ಕೊಂಡ್ರೆ ಸರ್ 22,800 ಅಲ್ಲಿ ಏನಿದೆ, 38.2 ಲೆವೆಲ್ ರಿಜೆಕ್ಷನ್ ಇದೆ. ಅಂಡ್ ಈ ಲೆವೆಲ್ ಅಲ್ಲಿ ಸಿಕ್ಕರೆ ಮಾರ್ಕೆಟ್ ಏನಾಗುತ್ತೆ, ಒಂದು ಬಾಲ್ ಬಿತ್ತಪ್ಪ ಅಂದ್ರೆ ಸ್ವಲ್ಪ ಪುಡಿತದ, ಮತ್ತೆ ಕೆಳಗಡೆ ಹೋಗಿ ಈ ರೀತಿ ಆಗ್ತದಲ್ಲ, ಅದೇ ರೀತಿ ಮಾರ್ಕೆಟ್ ಕೂಡ ಬಿದ್ಮೇಲೆ ಸ್ವಲ್ಪ ಪುಟಿಬಹುದು, ಶಾರ್ಟ್ ಕವರಿಂಗ್ ಆಗುತ್ತೆ. Because sellers ಏನ್ ಮಾಡ್ತಾರೆ, ಪ್ರಾಫಿಟ್ ಬುಕ್ ಮಾಡ್ಬೇಕಂದ್ರೆ ಬೈ ಮಾಡ್ಬೇಕಲ್ವಾ, ಅವಾಗ ಏನಾಗುತ್ತೆ, ಮಾರ್ಕೆಟ್ ಮೇಲೆಗಡೆ ಬರುತ್ತೆ. This is a temporary move. Okay, ಈ ಟೆಂಪರರಿ ಮೂವ್ ನಲ್ಲಿ ಆಪ್ಷನ್ ಬೈ ಮಾಡಿದ್ರೆ ಉಪಯೋಗ ಇಲ್ಲ ಸರ್, ಸೆಲ್ಲಿಂಗ್ ವಿಚಾರ ಮಾಡಬೇಕು. Because sell on rice ಅನ್ನೋ ಲೆಕ್ಕದಲ್ಲಿದೆ market here. So major important resistance support workout ಮಾಡಿದೀವಿ. ಅಂಡ್ ಗ್ಯಾಪ್ ಅಪ್ ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರು ಕೂಡ 22,800 major level. And gap down level ಅಲ್ಲಿ ಥಿಂಕ್ ಮಾಡಿದ್ರೆ 22,500 ಬ್ರೀಚ್ ಆದ್ರೆ ಈಸಿ ಸಿಗುತ್ತೆ. So yes, 22,800 level and 22,500 level ಇವೆರಡನ್ನ ನೀವು ಮಾರ್ಕ್ ಮಾಡಿ ಇಟ್ಕೊಳ್ತೀರಿ. ನಡುವೆ ಆದ್ರೆ ಮೋಸ್ಟ್ ಪ್ರಾಬಬ್ಲಿ ಟ್ರೇಡ್ಗಳ ನೀಟಾಗಿ ಸಿಗೋ ಚಾನ್ಸಸ್ ಕಮ್ಮಿ ಇದೆ. ಬಟ್ 22,800 ಹತ್ರ ಹತ್ರ ಸಿಕ್ಕರೆ ಒಂದು ಸೆಲ್ಲಿಂಗ್ ಸಿಗ್ಬೋದು, ಅಂಡ್ 22,500 ಕೆಳಗಡೆ ಒಂದು ಸೆಲ್ ಆಫ್ ಸಿಗ್ಬೋದು. ಓಕೆ, ಈ ರೀತಿ ಮಾಡ್ತೀರಿ ಟ್ರೇಡ್. ಆಮೇಲೆ ಇನ್ ಕೇಸ್ ಇಲ್ಲಿದ್ರು ಬೈಯಿಂಗ್ ಸಿಗ್ತಾ ಇದೆ ಅಂದ್ರೂ ಕೂಡ ಸ್ವಲ್ಪ ಕಷ್ಟ ಆಗ್ಬೋದು. ಸೊ ಬುಲ್ ಕಾಲ್ ಸ್ಪ್ರೆಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ಕೋತೀರಿ, ಸೊ that ನೀವು ಹೆಜ್ಜಿಂಗ್ ಪೊಸಿಷನ್ಸ್ ಆಗಿರುತ್ತೆ. ಸೊ ಈಸಿಯಾಗಿ ಟ್ರೇಡ್ ಮಾಡ್ಬೋದು. ಆಪ್ಷನ್ ಚೈನ್ ನೋಡಿ ಉಪಯೋಗ ಇಲ್ಲ, because ಇವತ್ತೇ ಇದ್ರದ್ದು ಎಕ್ಸ್ಪೈರಿ ಆಗಿದೆ. ನಾಳೆ ನಿಮಗೇನದಪ್ಪ ಅಂದ್ರೆ ನಿಫ್ಟಿ BANK NIFTY ಎರಡೂ ಎಕ್ಸ್ಪೈರ್ ಇದೆ. ಅಂಡ್ ಗುರುವಾರ ರಜೆ ಇರೋದ್ರಿಂದ ಮೋಸ್ಟ್ ಪ್ರಾಬಬ್ಲಿ ನೆಕ್ಸ್ಟ್ ವೀಕ್ ಆಪ್ಷನ್ಸ್ ಗಳನ್ನ ನೀವು ಬೈ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. Because ನಾಳೆ ಎಕ್ಸ್ಪೈರಿ ಇದ್ರೆ ಏನಾಗುತ್ತೆ, ಆಪ್ಷನ್ಸ್ ಬಹಳ ಸ್ಪೀಡ್ ಆಗಿ ಡಿಕೆ ಆಗುತ್ತೆ ಸರ್. ಸಿಂಪಲ್ ಇದೆ, ನೀವು ಲಾಜಿಕಲ್ ಅಪ್ಲೈ ಮಾಡ್ಕೊಳ್ಳಿ. BANK NIFTY ಆಗ್ಲಿ ನಿಫ್ಟಿ ಆಗ್ಲಿ ಏನೇ ಆಗ್ಲಿ ದುಡ್ಡು ಮಾಡೇ ಮಾಡ್ತೀರಿ. ಒಂದ್ ಸೈಕಾಲಜಿ ಫಿಟ್ ಆಗ್ಲಿ, ಮಾರ್ಕೆಟ್ ಪ್ರತಿದಿನ ದುಡ್ಡು ಕೊಡೋದಿಲ್ಲ, ಬಟ್ ಕೊಟ್ಟಾಗ ನೀಟಾಗಿ ಎಂಟ್ರಿ ತಗೊಂಡು ಸ್ಟಾಪ್ ಲಾಸ್ ಇಟ್ಕೊಂಡು ಟಾರ್ಗೆಟ್ ಇಟ್ಕೊಂಡು ಮಾಡ್ತೀರಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು. ಇಷ್ಟ ಆದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಮಾಡೇ ಮಾಡಿರ್ತೀರಿ. Thank you, thank you very much.